ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು: ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಪ್ರದೇಶದಲ್ಲಿರುವ ಐತಿಹಾಸಿಕ ಶ್ರೀ ಕೋಟೆ ಸೋಮೇಶ್ವರ ದೇವಸ್ಥಾನಕ್ಕೆ ನಿರಂತರ ವಿದ್ಯುತ್ ಸರಬರಾಜು ಮಾಡಲು ಅಳವಡಿಸಿದ ಹೊಸ ವಿದ್ಯುತ್ ಪರಿವರ್ತಕ ಟ್ರಾನ್ಸ್‌ಫಾರ್ಮರ್ ಅನ್ನು ಶಾಸಕ ಎಸ್ ಟಿ ಸೋಮಶೇಖರ್ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದೇವಸ್ಥಾನದಲ್ಲಿ ವಿದ್ಯುತ್ ಸಮಸ್ಯೆ ಉಂಟಾಗದಂತೆ ಮತ್ತು ನಿರಂತರ ಸರಬರಾಜು ಸುಗಮವಾಗಿರಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಅಗತ್ಯ ಧಾರ್ಮಿಕ ಸ್ಥಳಗಳಿಗೆ ಅನುದಾನ ನೀಡುವ ಕಾರ್ಯವೂ ಮುಂದುವರಿಯಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಸೋಮಶೇಖರ್ ಅವರು ಕೆಂಗೇರಿ ವಿಭಾಗದ ಬೆಸ್ಕಾಂ ಕಾರ್ಯಪಾಲಕ ಅಭಿಯಂತರ ಶಿವಕುಮಾರ್ ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಬೆಸ್ಕಾಂ ಕಾರ್ಯಪಾಲಕ ಅಭಿಯಂತರ ಶಿವಕುಮಾರ್, ಇಲಾಖೆ ಅಧಿಕಾರಿಗಳಾದ ಎಇ ಜಿತೇಂದ್ರ, ಎಇ ಧವಳೇಶ್, ಜೆಇ ಸಿದ್ದಪ್ಪ, ಮಹೇಶ್, ಕಾಂಗ್ರೆಸ್ ಮುಖಂಡರು ಮೈಲಸಂದ್ರ ನಾಗರಾಜ್, ಬಿ.ಆರ್. ಶಿವಮಾದಯ್ಯ, ವಾರ್ಡ್ ಅಧ್ಯಕ್ಷ ಟಿ. ಪ್ರಭಾಕರ್, ಕೆ.ವೈ. ಕೃಷ್ಣ, ಕಾಂತಾ, ನಿಖಿಲ್, ನಿರಂಜನ್, ವಿನೋದ್, ಅಜಯ್, ಆನಂದ್ ಸೇರಿದಂತೆ ಅನೇಕ ಸ್ಥಳೀಯ ಮುಖಂಡರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅಂತಕ್ಕಂಥ ದೃಷ್ಟಿಯಿಂದ ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಬಂದಂಥ ಸಮಯದಲ್ಲಿ ಮಾಹಿತಿಯನ್ನು ಕೊಟ್ಟರು ನಮ್ಮ ಶಿವಕುಮಾರ್ ಅವರು, ಧವಳೇಶ್ ಮತ್ತು ಅವರ ಟೀಮ್. ಏನು ಹೇಳಿದ್ರು ಅದನ್ನು ನಡ್ಕೊಳ್ತಕ್ಕಂಥ ಅಧಿಕಾರಿಗಳು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ ಕೂಡ. ಇವತ್ತು ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿ ಲೋಕಾರ್ಪಣೆ ಮಾಡುವ ಮುಖಾಂತರ ಈ ಎರಡು ಹಳೆಯ ದೇವಸ್ಥಾನಗಳಿಗೆ ಯಾವತ್ತೂ ಕೂಡ ಕರೆಂಟ್ ಮಿಸ್ ಆಗಬಾರ್ದು ಅಂತಕ್ಕಂಥದ್ದು. ಬನ್ನಿ ಡಾಕ್ಟ್ರೆ, ಈ ಕಡೆ ಬನ್ನಿ ಡಾಕ್ಟ್ರೆ. ಯಾವತ್ತೂ ಕರೆಂಟ್ ತಪ್ಪಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಸೋಮೇಶ್ವರ ದೇವಸ್ಥಾನ ಮತ್ತೆ ಮಾರಮ್ಮ ದೇವಸ್ಥಾನ, ಕೋಟೆ ಆಂಜನೇಯ ದೇವಸ್ಥಾನ, ಎಲ್ಲಮ್ಮ ದೇವಸ್ಥಾನ. ಎಲ್ಲಮ್ಮ ದೇವಸ್ಥಾನಕ್ಕೆ ಮುಂಚೆನೇ ಆಗಿದೆ, ಎಲ್ಲಮ್ಮ ದೇವಸ್ಥಾನ ಸಪ್ರೇಟು, ಹಸಿಕರ್ಗ ಸಪ್ರೇಟು, ಸೋಮೇಶ್ವರ ದೇವಸ್ಥಾನಕ್ಕೆ ಸಪ್ರೇಟು, ಮಾರಮ್ಮ ದೇವಸ್ಥಾನ ಇವೆರಡೂ ಸೇರಿಸಿ ಯಾವತ್ತೂ ಕೂಡ ಕರೆಂಟ್ ಇಲ್ಲದೇ ಇರ್ತಕ್ಕಂಥ ರೀತಿಯಲ್ಲಿ ಇವತ್ತು ಕೂಡ ಸರಿಪಡಿಸಿದ್ದಾರೆ. ಈ ಟೀಮ್ ಶಿವಕುಮಾರ್ ಮತ್ತು ಧವಳೇಶ್ ಅವರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೈ ಜೋಡಿಸಿದಂಥ ಎಲ್ಲ ಅಧಿಕಾರಿಗಳಿಗೆ ನಾನು ತಾಯಿ ಚಾಮುಂಡಿ ಪ್ರಾರ್ಥನೆ ಮಾಡ್ತೇನೆ. ಆಯುಸ್ಸು ಆರೋಗ್ಯ ಭಾಗ್ಯವನ್ನ ಕೊಟ್ಟು ಕಾಪಾಡಲಿ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದು.
ಎಸ್ ಟಿ ಸೋಮಶೇಖರ್ ಗೌಡ್ರಿಗೆ.